ನಮಸ್ಕಾರ. ಇದು ನಮ್ದು ಸ್ಟಾಲ್. ಇವತ್ತು ಸುರಭಿ ಮಹಿಳಾ ಸಮಾಜದಿಂದ ನಾವು ಇದನ್ನ ಆರ್ಗನೈಸ್ ಮಾಡಿದೀವಿ. ಸೊ ಇದನ್ನ ನನಗೆ ಅಂಗಡಿ ಹಾಕೊಟ್ಟಿರೋದು ಶ್ರೀಮತಿ ಉಷಾ ನಾಗರಾಜ್ ಅವರು. ಉಷಾ ನಾಗರಾಜ್ ಅವರು. ಮತ್ತೆ ನಾನು ಮತ್ತೆ ಲಲಿತಾ ಇಬ್ರು ಪಾರ್ಟ್ನರ್ ಆಗಿದ್ದೀವಿ. ನಾವು ಸೆಟ್ ಮಸಾಲೆ, ಆಂಬೊಡೆ ಮತ್ತೆ ಉಬ್ರೋಟಿ, ಟೊಮೆಟೊ ಚಟ್ನಿ, ಸಾಗು ಅಂಡ್ ಆಮೇಲೆ ಚಟ್ನಿ ಇಷ್ಟು ಮಾಡಿದೀವಿ ನಮ್ಮ ಸ್ಟಾಲ್ ಇಂದ. ಮಧ್ಯಾಹ್ನ ಮತ್ತೆ ಜೋಳದ ರೊಟ್ಟಿ ಎಲ್ಲ ಬರುತ್ತೆ. ಮತ್ತೆ ಸಂಜೆಗೆ ನಮ್ದು ಪಾನಿಪುರಿ ಕೂಡ ಇದೆ. ದಯವಿಟ್ಟು ಎಲ್ಲರೂ ಬಂದು ಹೀಗೆ ನಮ್ಗೆ ಸಹಕರಿಸಿ, ವಿಡಿಯೋ ಮಾಡಿ ನಮ್ಗೆ ಸಹಕರಿಸಿ ವ್ಯಾಪಾರ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ನಮ್ದು ಇಲ್ಲಿ ಪ್ರತಿ ವರ್ಷ ಸರ್, ನಮ್ದು ಇಲ್ಲಿ ಪ್ರತಿ ವರ್ಷ ನಡೆಯುತ್ತೆ. ನಾವು ನಮ್ಮ ಸಂಘದಿಂದ ಸಂತೋಷಕ್ಕಾಗಿ ಒಂದಿನ ಮಾತ್ರ ಮಾಡ್ತೀವಿ ಇದನ್ನ. ಸ್ವಚ್ಛ ಮತ್ತು ಜಾಗ ತುಂಬಾ ನಮ್ಗೆ ಚೆನ್ನಾಗಿದೆ.
ಕೆರೆ ಪರಿಸರ.
ಹೌದು, ಪರಿಸರ ಚೆನ್ನಾಗಿದೆ.
ಒಳ್ಳೆ ಜಾಗ.
ಆವಾಗ ಅವ್ರನ್ನ, ಹೌದು, ಕ್ಯಾಚ್ ಮಾಡಕ್ಕೆ ಚೆನ್ನಾಗಿರುತ್ತೆ.
ಈಗ ನಿಮ್ಮ ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಆಗ್ಲಿ.
ಧನ್ಯವಾದಗಳು ಸರ್. ನಾವ್ 2 ದಿವಸದಿಂದ ಇದಕ್ಕೋಸ್ಕರ ಶ್ರಮ ಹಾಕಿ ಸ್ವಚ್ಛವಾಗಿ ಇರ್ಬೇಕು. ಮತ್ತೆ ನಮ್ಗೆ ನಮ್ಮ ಸಂಘ ಎಲ್ಲ ಹೆಂಗ್ ಮಾಡ್ತೀವಿ ಅಂತ ಗೊತ್ತಾಗ್ಬೇಕು ಅಂತ ಉದ್ದೇಶ.
ಸರಿ, ಆಂಬಡೆ ಕೊಡಿ ಒಂದು ಪ್ಲೇಟ್.
ಸರ್, ಪ್ಲೇಟ್ ಅಂತಿಲ್ಲ, ಒಂದಕ್ಕೆ 10 ರುಪೀಸ್.
ಸರಿ, ನಾಲ್ಕು ಕೊಡಿ. ನಿಮ್ ಸ್ಟಾಲ್ ಏನ್ ಸ್ಪೆಷಲ್?
ಮಸಾಲೆ ದೋಸೆ, ಹೆಸರುಂಡೆ, ಮತ್ತೆ ಇನ್ ಸ್ವಲ್ಪ ಹೊತ್ತು ಬಿಟ್ಟು ಒಬ್ಬಟ್ಟು ಶುರು ಮಾಡ್ತೀವಿ.
ಓಹೋ, ಹೌದಾ? ಓಹೋ, ಬೇಳೆ ಒಬ್ಬಟ್ಟ. ಓಕೆ.
ಅದಕ್ಕೆ ನಾಲ್ಕು.
ಏನ್ ಸ್ವೀಟ್ ಇದು ಡಿಫ್ರೆಂಟ್ ಆಗಿದೆಯಲ್ಲ?
ನೋಡಿ ಸರ್, ಟೇಸ್ಟ್ ಹೆಸರುಂಡೆ ಅಂತ ಹೇಳಿ.
ಹೌದಾ?
ಬಿಜಾಪುರ ಕಡೆದು.
ಓಹೋ, thank you.
Full fresh ತುಪ್ಪದಲ್ಲೇ ಮಾಡೋದು, ನೀರು ಮಾಡೋಕ್ಕಾಗಲ್ಲ ಇದನ್ನ.
ಚೆನ್ನಾಗಿದೆ.
ತಗೊಳ್ಳಿ ಸರ್, ನಾಲ್ಕು ಕೊಡ್ಲಾ?
ಆಮೇಲೆ ಹೋಳಿಗೆ ಮಾಡ್ಕೊಡ್ತೀರಾ?
ಒಳಗಡೆ ದೋಸೆ ಮುರ್ಕೊಂಡು ಮಾಡ್ಕೊಡ್ತೀವಿ. ನೀವು ಆ ಕಡೆ
ಒಂದು 10 ಪೀಸ್ ತಗೊಳ್ಳಿ. ಕೇಳು.
ಅಲ್ಲ, ಅದು ವೇಸ್ಟ್ ಮಾಡೋದು ಬೇಡ ಪ್ಲೇಟ್ಸ್.
ಗುರು ಸರ್.
ಇಲ್ಲ ಇಲ್ಲ ಇಲ್ಲ.
ತುಂಬಾ ಚೆನ್ನಾಗಿದೆ.
ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾವಿವತ್ತು ಭಾನುವಾರ ಬೆಳಿಗ್ಗೆ ಮೈಸೂರಿನ ಲಿಂಗಾಂಬುಧಿ ಕೆರೆ ಆವರಣದಲ್ಲಿ ಒಂದು ಸುರಭಿ ಮಹಿಳಾ ಸಮಾಜದವರು ಆಯೋಜಿಸಿರತಕ್ಕಂತಹ ಒಂದು ಆಹಾರ ಮೇಳ ಕಾರ್ಯಕ್ರಮದಲ್ಲಿದ್ದೇವೆ. ಆಹಾರ ಮೇಳ ಸಾಕಷ್ಟು ಅದ್ಭುತವಾಗಿ ಜನ ಜಂಗುಳಿಯಿಂದ ತುಂಬಿ ತುಳುಕ್ತಾ ಇದೆ. ತುಂಬಾ ಚೆನ್ನಾಗಿ ಜೋರಾಗಿ ಎಲ್ಲರೂ ಸವಿನ ಸವಿತಾ ಇದ್ದಾರೆ.
ಡೈರೆಕ್ಟ್ ಅಲ್ಲಿಂದನೇ ಬಂದಿದೆ, ಬನ್ನಿ.
ಯಾವ ಊರ್ ಕಾಫಿ ಇದು? ಓ, ಸಕಲೇಶ್ಪುರದ ಕಾಫಿ, ಮಲ್ನಾಡ್ ಸ್ಪೆಷಲ್. ಎಷ್ಟು ಒಂದು ಕಪ್ ಕಾಫಿ? ಒಂದ್ ಸೆಕೆಂಡ್.
ತುಂಬಾ.
ಹಲೋ, ನಾನು ವಂದನಾ ಮುರಳಿ ಅಂತ, ಸುರಭಿ ಸಂಘದ ಈಗಿನ ಕಾರ್ಯದರ್ಶಿ. ನಮ್ದು ಸಂಘ ಶುರುವಾಗಿ 33 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಹೀಗೆ ಪ್ರತಿ ವರ್ಷವೂ ನಾವು ಆಹಾರ ಮೇಳನ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇದಕ್ಕೆ ಎಲ್ಲಾ ಕಾರ್ಯಕ್ರಮಕ್ಕಿಂತ ಈ ಕಾರ್ಯಕ್ರಮಕ್ಕೆ ತುಂಬಾ ಡಿಮ್ಯಾಂಡು. ಪ್ರತಿಯೊಬ್ಬರು ಸ್ವಲ್ಪ ಲೇಟ್ ಆಯ್ತು ಅಂತ ಸಾಕು, ಯಾವಾಗ ಆಹಾರ ಮೇಳ, ಯಾವಾಗ ಆಹಾರ ಮೇಳ ಅಂತ ಕೇಳ್ತಾರೆ. ಅದರಿಂದ ಇವತ್ತು ಕಾಲ ಕೂಡ್ ಬಂದಿದೆ, ಇವತ್ತು ನಡೆಸ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಇಲ್ಲಿ ಬಹಳ ಆಸಕ್ತಿ. ದಿನಾ ನಮ್ಮ ಮಹಿಳೆಯರು ದಿನಾ ಮನೆಯಲ್ಲಿ ಮಾಡೋ ತಪ್ಪಲ್ಲ, ಆದ್ರೂ ಇವತ್ತು ಇಷ್ಟು ಜನಕ್ಕೆ ಮಾಡಕ್ ಬಂದಿರೋದು ನಿಜವಾಗ್ಲೂ ಗ್ರೇಟ್. ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ, ಎಕ್ಸಾಸ್ಟ್ ಇದ್ರಾಗಿದ್ದಾರೆ. So being a secretary, I am also happy of conducting this program.
ಒಂದು ನನಗನ್ಸಿದ್ದು ಏನಂತಂದ್ರೆ, ಈ ತರ ಒಂದು ಕುರುಕ್ಲು ತಿಂಡಿ ಇರ್ಬೋದು, ಈ ತರ ಹೇಜಿಗೆ ಕೆಲಸ ಅಂತಂದ್ರೆ ಇವತ್ತಿನ ದಿನ ಹೆಣ್ಮಕ್ಳೆಲ್ಲ ಮಾಡೋದನ್ನ ತಪ್ಪಿಸ್ಕೊತಾ ಇದಾರೆ.
ಅದೇ ಕರೆಕ್ಟ್.
ಕೈಯಾರೆ ತಾವೇ ಮಾಡೋದ್ ತಪ್ಪಿಸ್ಕೊತಾ
ಆದ್ರೆ ನಮ್ಮ ಮಹಿಳೆಯರಿಗೆ ಇಷ್ಟ ನೋಡಿ ಇವತ್ತು.
ಖಾನಾವಳಿಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ಒಂದು ನಿಮ್ಗೂ ಕೂಡ ಕಲ್ತಂಗೂ ಆಗುತ್ತೆ.
ಹೌದೌದು, ಇನ್ನ 2 ವರ್ಷಕ್ಕೆ ಮೂರ್ ಸಲ ಮಾಡಿ ಅಂತಾರೆ, ನಾವು ಒಂದ್ಸಲ ಮಾಡೋದು ಸ್ವಲ್ಪ.
ಪರಿಚಯ ಮಾಡ್ಕೊಂಡಂಗೂ ಆಗುತ್ತೆ.
ಹೌದೌದು.
ಹಾಗಾಗಿ ಒಂದ್ ರೀತಿ
ಇಲ್ಲ, ನಮ್ದು ತುಂಬಾ ಪಾಪ್ಯುಲರ್ ಆಗಿ ಹೋಗಿದೆ. ಎಚ್ ಬ್ಲಾಕ್ ಅಲ್ಲಿ ಆಹಾರ ಮೇಳ ಅಂದ್ರೆ ಸುತ್ತಮುತ್ತ ಎಲ್ಲಾ ಏರಿಯಾದವರು ಬಂದು.
ಒಳ್ಳೆ ಪರಿಸರದಲ್ಲಿ ಬೇರೆ ಇಟ್ಟಿದ್ದೀರಿ ಲಿಂಗಾಂಬುಧಿ ಕೆರೆ.
ಹೌದು ಸರ್, ಕರೆಕ್ಟ್, ಅದೇ ಇದು ನಡೀತಾ ಇದೆ. ಹೌದು ಹೌದು.
ಧನ್ಯವಾದ.
Thank you, thank you very much.
ನಮಸ್ಕಾರ, ನಾನು ಜಾಹ್ನವಿ, ಇಲ್ಲೇ ಹೆಚ್ ಬ್ಲಾಕ್ ಅಲ್ಲಿ ವಾಸವಾಗಿದ್ದು. ಲಾಸ್ಟ್ 2 ವರ್ಷದ ಹಿಂದೆ ನಾನು ಅಧ್ಯಕ್ಷ ಆಗಿದ್ದೆ, ಈಗ ಮಾಜಿ ಅಧ್ಯಕ್ಷೆ. ನಾವು 34 ವರ್ಷದಿಂದ ಶುರು ಮಾಡಿದ್ದು. ಆವಾಗ ಎಲ್ಲರೂ ವಾಸಕ್ಕೆ ಬಂದಿರ್ಲಿಲ್ಲ. ಒಬ್ರಿಗೊಬ್ರಿಗೆ ಪರಿಚಯ ಆಗತ್ತೆ, ಸ್ನೇಹಿತರಾಗಿರೋರು ಒಬ್ರಿಗೆ ಕಷ್ಟ ಸುಖಕ್ಕೆ ಆಗ್ಬೋದು ಅಂತ ಶುರು ಮಾಡಿದ್ವಿ. ಅದು ತುಂಬಾ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ನಮ್ದು ಏನು ಅಂದ್ರೆ ಒಬ್ರು ಅಧ್ಯಕ್ಷರಾದ್ರೆ ಅದು 2 ವರ್ಷ ಅವ್ರ ಪೀರಿಯಡ್, 2 ವರ್ಷದವರೆಗೆ ಅವ್ರು ಮಾಡ್ಬೋದು. ನಾವು ಮಹಿಳಾ ದಿನಾಚರಣೆ, ವಾರ್ಷಿಕೋತ್ಸವ, ಬೇರೆ ಬೇರೆ ಆಟಗಳು ಮಹಿಳೆಯರಿಗೆ ಅದೆಲ್ಲ ಮಾಡ್ತೇವೆ. ವರ್ಷಕ್ಕೆ ಇಷ್ಟು ಫೀಸು ಅಂತ ತಗೋತೇವೆ. ಮಧ್ಯೆ ಆಟ ಆಡಿಸಿ ಪ್ರೈಸ್ ಕೊಡೋದಕ್ಕೆ ನಾವು ದುಡ್ಡು ಮತ್ತೆ ಕಲೆಕ್ಟ್ ಮಾಡಲ್ಲ. ತುಂಬಾ ಖುಷಿಯಾಗಿ ನಡೀತಾ ಇದೆ. ಈ ಆಹಾರ ಮೇಳನೂ ಅಷ್ಟೇ, ವರ್ಷಕ್ಕೊಂದ್ಸರಿ ಮಾಡ್ತೇವೆ. ತುಂಬಾ ಖುಷಿಯಾಗಿ ಎಲ್ಲರೂ ಅವ್ರವ್ರ ಮನೆ ರುಚಿನೇ ಸಿಗುತ್ತೆ. ಯಾವ ಫೈವ್ ಸ್ಟಾರ್ ಹೋಟ್ಲಿಗೂ ಕಡಿಮೆ ಇಲ್ಲ. ಏನ್ ಇಷ್ಟು ಕಡಿಮೆ ಇಟ್ಬಿಟ್ಟಿದ್ರಿ ರೇಟು ಅಂತ ಈಗ ಒಬ್ರು ಹೇಳಿದ್ರು. ಅಯ್ಯೋ, ಸ್ವಲ್ಪ ಜಾಸ್ತಿ ಮಾಡಿ, ನಿಮಗೂ ಪ್ರಾಫಿಟ್ ಇರ್ಲಿ, ಪ್ರಾಫಿಟ್ ತಗೊಂಡು ಖುಷಿಯಾಗಿರಿ, ಸ್ವಲ್ಪ ಜಾಸ್ತಿ ಮಾಡ್ಬೋದಿತ್ತಲ್ಲ ಅಂತ. ಬೇಡ, ನಮ್ಗೆ ಲಾಭನೇ ಮುಖ್ಯ ಅಲ್ಲ, ರುಚಿಯಾಗಿ ಶುಚಿಯಾಗಿರ್ಬೇಕು, ಎಲ್ಲರೂ ಖುಷಿನೇ ಮುಖ್ಯ ಅಂತ ನಾವು ಸ್ವಲ್ಪ ಕಡಿಮೆ ರೇಟಲ್ಲಿ ಇಟ್ಟಿದ್ದೇವೆ. ಆಮೇಲೆ ಹೊಟ್ಟೆ ಕೆಡಲ್ಲ, ಮನೆ ಮನೆ ಇದಲ್ಲ ಆಹಾರ. ಹಾಗಾಗಿ ತುಂಬಾ ಚೆನ್ನಾಗಿ ನಡೀತಾ ಇದೆ ನಮ್ಮ ಮಹಿಳಾ ಸಮಾಜ.
ನಿಮ್ಮ ಮಹಿಳಾ ಸಮಾಜ ಹೆಸರು ಕೂಡ ತುಂಬಾ ಚೆನ್ನಾಗಿದೆ.
ಸುರಭಿ, ಸುರಭಿ ಮಹಿಳಾ ಸಮಾಜ.
ಅದೇ ರೀತಿ ಪಾಕ ಪ್ರವೀಣರು ತುಂಬಾ ಚೆನ್ನಾಗಿ ಪಾಕ ಮಾಡಿ ಒಳ್ಳೆ ರುಚಿಕರವಾಗಿ ಕೊಡ್ತಾ ಇದ್ದಾರೆ.
ಅದೇ ರೀತಿ ಸುರಭಿ.
ಸವಿದ್ವಿ ನಾವು.
ಹಾ ಹಾ
ಸಾಕಷ್ಟು
ನಿಮಗೂ ನಿಮಗೂ ಧನ್ಯವಾದಗಳು.
ಚೆನ್ನಾಗಿತ್ತು.
ಸುರಭಿಯ ಪರಿಮಳ ಎಲ್ಲಾ ಕಡೆ ಹರಡಿದೆ. ನಾವು ಹೊರಗಡೆ ಎಲ್ಲ ಸ್ಪರ್ಧೆಗಳಿಗೆ ಹೋಗ್ತಾ ಇದ್ವಿ.
ಎಷ್ಟು ಗಂಟೆವರೆಗೆ ಇರುತ್ತೆ ನಿಮ್ಮ ಇದು?
ಆಹಾರ ಮೇಳನ ಬೆಳಿಗ್ಗೆ 7ರಿಂದ ಸಂಜೆ 7ರವರೆಗೆ ಅಥವಾ 7:30 ಮುಗಿಯುತ್ತೆ. ಆಮೇಲೆ ನಾವು ಬೇರೆ ಬೇರೆ ಸ್ಪರ್ಧೆಗಳಿಗೂ ಹೋಗ್ತಿದ್ವಿ ಸುರಭಿಯಿಂದ. ವಿವಿಧ ವೇಷ ಸ್ಪರ್ಧೆ, ಗಾಯನ ಸ್ಪರ್ಧೆ, ಏಕಪಾತ್ರ ಅಭಿನಯ, ಆ ಥರದ್ದೆಲ್ಲ ತುಂಬಾ ಸ್ಪರ್ಧೆಗೆ ಹೋಗ್ತಾ ಇದ್ವಿ. ಎಲ್ಲ ಕಡೆ ಹೋಗ್ತಿದ್ವಿ. ತುಂಬಾ ಚೆನ್ನಾಗಿ ನಡೀತಾ ಇದೆ ನಮ್ದು.
ನಿಮ್ಮ ಒಂದು ಸಮಾಜದ ಈ ಒಂದು ಮೈಸೂರು ನಗರದ ರಾಮಕೃಷ್ಣ ನಗರವೂ ಕೂಡ ಹೆಸರು ತಕ್ಕಂಗೆ ಮಿಂಚ್ತಾ
ಹೆಚ್ ಬ್ಲಾಕ್ ಹೆಚ್ಚೆಚ್ಚಾಗಿ ಒಬ್ಬ ಪರಿಮಳ ಬೀರ್ಲಿ, ಸುರಭಿ ಪರಿಮಳ ಬೀರ್ಲಿ ಅಂತ ನಮ್ಮ ಉದ್ದೇಶ.
ಇಷ್ಟೊತ್ತನಕ ನಮ್ಮ ಜೊತೆ ನಿಮ್ಮ ಒಂದು ಮಹಿಳಾ ಸಮಾಜದ ಸಂಘದ ಬಗ್ಗೆ ಮಾತಾಡಿದ್ದಕ್ಕೆ ಧನ್ಯವಾದಗಳು.
ನಮಗೆ ಮಾತಾಡಕ್ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದಗಳು. ನಮಸ್ಕಾರ.
Thank you.